ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ನಾನು ಅವರೆಕಾಳನ್ನ ಉಪಯೋಗಿಸ್ಕೊಂಡು ಒಂದು ಅದನ್ನು ಗೊಜ್ಜಂತನಾದರೂ ಹೇಳ್ಬೋದು, ಸಾಂಬಾರು ಅಂತನಾದರೂ ಹೇಳ್ಬೋದು, ಮಾಡ್ತಾಯಿದ್ದೀನಿ ಇವಾಗ. ಬನ್ನಿ ನೋಡೋಣ. ಅದಕ್ಕೆ ನಾನು ಮುದ್ದೆ ಮಾಡೋಣ ಅಥವಾ ಚಪಾತಿ ಮಾಡೋಣ ಅಂತ ಗೊತ್ತಿಲ್ಲ, ನೋಡೋಣ. ಫಸ್ಟ್ ಅದನ್ನು ಮಾಡಿಬಿಟ್ಟು ಯೋಚನೆ ಮಾಡ್ತೀನಿ. ಅವರೆಕಾಳು ಸಾಂಬಾರನ್ನು ಈಗ ಮಾಡ್ಕೊಳ್ಳೋಣ. ಅದಕ್ಕೆ ಮುದ್ದೆ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ. ಮುದ್ದೆನೇ ಮಾಡ್ಕೊಳ್ಳೋಣ ಈಗ. ನೋಡಿ, ಅವರೆಕಾಳನ್ನು ಬಿಡಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಹಸಿರಾಗಿದೆ, ಚೆನ್ನಾಗಿದೆ. ಇದನ್ನು ಇವಾಗ ತೊಳೆದ್ಬಿಟ್ಟು ಒಗ್ಗರಣೆಗೆ ಹಾಕ್ತೀನಿ ನಾನು. ಈಗ ಇಲ್ಲೊಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ. ನೋಡಿ, ಕಾಯನ್ನು ನಾನು ತುರಿದಿಟ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಳ್ತೀನಿ ಫಸ್ಟು. ಇವಾಗ ಸ್ವಲ್ಪ ಈರುಳ್ಳಿಯನ್ನು ಹಾಕ್ಕೊಳ್ತೀನಿ. ರುಬ್ಬಕ್ಕೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಹಾಕದೇನೂ ಮಾಡ್ಬೋದು. ನೋಡಿ, ಶುಂಠಿಯನ್ನು ಹಾಕ್ಕೊಂಡಿದ್ದೀನಿ. ಶುಂಠಿಯನ್ನು ಹಾಕ್ಕೊಳ್ಳೇಬೇಕು. ಆಮೇಲೆ ನೋಡಿ, ಚಕ್ಕೆ, ಲವಂಗ ಮತ್ತು ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಎಲ್ಲ ಒಂದು ಎರಡೆರಡು ತೊಗೊಳ್ಳಿ ಸಾಕು, ಜಾಸ್ತಿ ಹಾಕಬೇಡಿ. ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ. ಅದಕ್ಕೆ ನಾನು ಟೊಮೆಟೊ ಕೂಡ ಈಗ ಸೇರಿಸ್ಕೊಳ್ತಾ ಇದ್ದೀನಿ. ಬೇಕಂದರೆ ನೀವು ಕಡಲೆ ಬೇಕಾದರೂ ಹಾಕ್ಕೊಳ್ಬೋದು, ಅದು ತಿಕ್ನೆಸ್ ಬರಬೇಕು ಅಂತ ಅಂದರೆ. ಇವಾಗ ಇಷ್ಟನ್ನೆಲ್ಲ ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಒಗ್ಗರಣೆ ಹಾಕ್ಕೊಳ್ಳೋಣ ಕಾಳನ್ನ. ಕಾಳು ಕೂಡ ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಕಾಳೆಲ್ಲ ತೊಳೆದು ರೆಡಿಯಾಗಿದೆ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಎಣ್ಣೆ ಹಾಕಿದ್ದೀನಿ ನಾನು. ಎಣ್ಣೆ ಕಾದಿದೆ, ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ಳೋಣ. ಸ್ವಲ್ಪ ಉರಿ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನ ಕಡಿಮೆನೇ ಹಾಕಿದ್ದೀನಿ, ನಿಮಗೆ ಜಾಸ್ತಿ ಬೇಕಂದ್ರೂ ಹಾಕ್ಕೊಳ್ಬೋದು, ಹಾಕಿಲ್ಲ ಅಂದರೂ ನಡೆಯುತ್ತೆ. ಈಗ ನಾನು ಸ್ವಲ್ಪ ಈರುಳ್ಳಿ ಕೂಡ ಹಾಕ್ಕೊಳ್ತೀನಿ. ಇವಾಗ ನಾನು ಒಣಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸಾಂಬಾರನ್ನ ಆದಮೇಲೆ ಬೇಕಾದರೂ ಒಂದು ಸಲ ಒಗ್ಗರಣೆ ಬೇಕಾದರೂ ಮಾಡ್ಕೊಳ್ಳಿ. ಇದನ್ನು ಏನಿದ್ರೂ ಕಾಳು ಸಾಂಬಾರಿಗೆ ಮೊದಲೇ ಒಗ್ಗರಣೆ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ.
ಈಗ ನಾನು ನೋಡಿ ಕಾಳನ್ನು ಹಾಕ್ಕೊಳ್ತೀನಿ. ತೊಳೆದು ಇಟ್ಕೊಂಡಿದ್ದೀನಿ. ಕಾಳನ್ನ ಯಾವತ್ತೂ ತೊಳೆದೇ ಹಾಕಬಾರ್ದು. ಇವಾಗ ನಾನು ಒಂದು ಸ್ವಲ್ಪ ಟೊಮೆಟೊನ ಹೆಚ್ಚಿ ಇಟ್ಕೊಂಡಿದ್ದೆ. ಈಗ ಏನು ಬೇರೆ ತರಕಾರಿಗಳನ್ನ ಹಾಕ್ತಾಯಿಲ್ಲ ನಾನು. ಟೊಮೆಟೊ ಹಚ್ಚಿಟ್ಕೊಂಡಿದ್ದೆಲ್ಲ ಅದನ್ನೇ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಈ ಥರ ಹಾಕ್ಕೊಂಡ್ರೆ. ಇವಾಗ ನೋಡಿ ರುಬ್ಬಿರೋದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಸಾಕು ಕಾಳು ಮಗ್ಗಿರೋದು. ನೋಡಿ ಇದು ಚೆನ್ನಾಗಿ ಇವಾಗ ಒಗ್ಗರಣೆಯಲ್ಲಿ ಬೆಂದಿದೆ ಕಾಳು ಮಸಾಲೆ ಎಲ್ಲ. ಇವಾಗ ನಾನು ಇದಕ್ಕೆ ಖಾರದ ಪುಡಿಯನ್ನು ಸೇರಿಸ್ಕೊಳ್ತೀನಿ. ಎಷ್ಟು ಬೇಕಷ್ಟು ನಿಮಗೆ ಖಾರಕ್ಕೆ ಎಷ್ಟು ಅನಿಸುತ್ತೆ ಅಷ್ಟನ್ನು ಹಾಕ್ಕೊಳ್ಳಿ. ನಾನಿಲ್ಲೊಂದು 3 ಸ್ಪೂನಷ್ಟು ಹಾಕಿದ್ದೀನಿ. ಖಾರ ಇದ್ರೇ ಚೆನ್ನಾಗಿರುತ್ತೆ ಅಂತ. ಇವತ್ತೊಂದು ಸ್ವಲ್ಪ ಶೇಕ್ ಆಗ್ತಾಯಿದೆ ವಿಡಿಯೋ. ಆಮೇಲೆ ಸ್ವಲ್ಪ ಉಪ್ಪನ್ನು ಕೂಡ ಈಗಲೇ ಹಾಕ್ಕೊಂಡ್ಬಿಡ್ತೀನಿ. ಕಲ್ಲುಪ್ಪು, ಆದಷ್ಟು ಕಲ್ಲುಪ್ಪನೇ ಹಾಕ್ಕೊಳ್ಳಿ. ಪುಡಿ ಉಪ್ಪನ್ನ ಜಾಸ್ತಿ ಹಾಕ್ಬೇಡಿ. ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಮಾತ್ರ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ. ನೋಡಿ ನೀರನ್ನು ಸ್ವಲ್ಪ ಸೇರಿಸಿದ್ದೀನಿ ಇದಕ್ಕೆ. ಒಂದು 3 ಸಲ ಕೂಗಿದ್ರೆ ಸಾಕು, ಕಾಳಲ್ವ, ಅದರಿಂದ 3 ಸಲ ಕೂಗಿಸ್ತೀನಿ. ನೋಡಿ ಸಾಂಬಾರು ಇಷ್ಟು ಚೆನ್ನಾಗಿ ಆಗಿದೆ. ಇವಾಗ ಇದಕ್ಕೆ ನಾವು ಮುದ್ದೆನ ಮಾಡೋಣ. ನೋಡಿ ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಂತ. ಇದಕ್ಕೆ ನಾವು ರೊಟ್ಟಿಗಳು ಕೂಡ ಮಾಡ್ಕೋಬೋದು. ಇವಾಗ ಮುದ್ದೆ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ರಾಗಿ ಹಿಟ್ಟನ್ನು ನೋಡಿ ಹಾಕ್ಕೊಳ್ತೀನಿ. ಇಷ್ಟು ರಾಗಿ ಹಿಟ್ಟು ಆದರೆ ಸಾಕು. ಇದನ್ನು ಇವಾಗ ನೀರಲ್ಲಿ ಕಲಿಸ್ಕೊಳ್ತೀನಿ. ನೋಡಿ ನೀರಲ್ಲಿ ಕಲಿಸ್ಕೊಳ್ಳೋಣ. ಗಂಟಿಲ್ದಂಗೆ ಕಲಿಸ್ಕೋಬೇಕು. ಇವಾಗ ನೋಡಿ ನೀರು ಕುದೀತಾ ಇದೆ. ಅದಕ್ಕೆ ನಾನು ಕಲಸಿಟ್ಕೊಂಡಿದ್ದೀನಲ್ಲ ಆ ಒಂದು ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊಳ್ತೀನಿ. ಹಾಕಿದ ತಕ್ಷಣ ಒಂದು ಕೋಲಿನ ಸಹಾಯದಿಂದ ಈ ರೀತಿ ಕಲಿಸ್ಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಹಿಟ್ಟು ಗಟ್ಟಿಯಾಗ್ಬಿಡುತ್ತೆ.
ಇವಾಗ ನೋಡಿ, ಚೆನ್ನಾಗಿ ಬೆಂದಿದೆ ಇದು. ಬೆಂದಿರೋದಕ್ಕೆ ನಾನು ಇವಾಗ ಹಿಟ್ಟನ್ನು ಹಾಕ್ಕೊಳ್ತೀನಿ. ಎಷ್ಟು ಬೇಕಷ್ಟು ಹಿಟ್ಟನ್ನು ಹಾಕ್ಕೊಳ್ಬೇಕು. ಕಣ್ಣಲ್ಲಿ ತಲೆ ಗೊತ್ತಾಗ್ಬಿಡುತ್ತೆ. ಒಂದು ಗ್ಲಾಸಷ್ಟು ಹಸಿಟ್ಟನ್ನು ನಾನು ತೊಗೊಂಡಿದ್ದೀನಿ. ಹಸಿಟ್ಟು ಹಾಕಿದ್ಮೇಲೆ ಕೋಲನ್ನು ಇಡಲೇಬೇಕು. ಇವಾಗ ಇದು ಸ್ವಲ್ಪ ಬೇಯಲಿ ಚೆನ್ನಾಗಿ. ಇವಾಗ ನೋಡಿ, ನಾವು ಹಾಕಿದ್ವಲ್ಲ ಹಿಟ್ಟು, ಅದು ಕೂಡ ಚೆನ್ನಾಗಿ ಬೆಂದಿದೆ. ಈಗ ನಾವು ಈ ಕೋಲಿನ ಸಹಾಯದಿಂದ ಹೀಗೆ ತೊಳಸ್ಕೊಳ್ಬೇಕು. ಕೈನ ಬಿಡಬಾರ್ದು, ಕೈ ಬಿಟ್ಟರೆ ಹಿಟ್ಟು ಗಂಟು ಬಂದ್ಬಿಡುತ್ತೆ. ನೋಡಿ, ನೀರು ಹಿಟ್ಟು ಎಲ್ಲ ಕರೆಕ್ಟಾಗಿ ಹದವಾಗಿ ಹಾಕಿದ್ದೀನಿ ನಾನು. ನಿಮಗೆ ಸ್ವಲ್ಪ ತೆಳ್ಳಗೆ ಬೇಕು ಅಂದರೂ ಕೂಡ ತೆಳ್ಳಗೂ ಕೂಡ ಮಾಡ್ಕೊಳ್ಬೋದು. ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರೆ ತೆಳ್ಳಗೆ ಬರುತ್ತೆ. ನನಗೆ ತೆಳ್ಳಗಿರಬೇಕು, ನನ್ನ ಮಗಳಿಗೆ ಸ್ವಲ್ಪ ಗಟ್ಟಿ ಇರಬೇಕು. ಈಗ ನಾನು ಸ್ಟೌವನ್ನು ಒಂದು 2 ಸೆಕೆಂಡ್ ಬಿಟ್ಬಿಟ್ಟು ಆಫ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮುದ್ದೆ ರೆಡಿಯಾಗಿದೆ. ಈಗ ನಾವು ಉಂಡೆನ ಕಟ್ಕೊಳ್ಳೋಣ. ನೋಡಿ, ಮುದ್ದೆ ಇವಾಗ ರೆಡಿಯಾಗಿದೆ. ಒಂದು ಇದರಲ್ಲಿ ನೀರನ್ನು ಕೂಡ ನಾನು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಉಂಡೆ ಮಾಡ್ಕೊಳ್ಳೋಣ. ಇನ್ನೂ ಚಿಕ್ಕದಾಗಿ ಬೇಕಾದ್ರೂ ಮಾತ್ರ ಮಾಡ್ಕೋಬೋದು. ನೋಡಿ, ಮುದ್ದೆ ಹೇಗೆ ರೆಡಿ ಆಯಿತು ಅಂತ. ಇವಾಗ ಇದಕ್ಕೆ ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಳ್ಳೋಣ. ನೋಡಿ, ಈ ಥರ ತುಪ್ಪ ಹಾಕ್ಕೊಂಡು ಮುದ್ದೆನ ತಿನ್ನಬೇಕು. ನಾನು ಒಂದು ಸ್ಪೂನ್ ಮೇಲೆ ಹಾಕ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಸಾಂಬಾರು ಹಾಕ್ಕೊಳ್ಳೋಣ.
ನೋಡಿ, ಅವರೆಕಾಳು ಸಾಂಬಾರು ಮತ್ತು ಮುದ್ದೆ ಎಷ್ಟು ಚೆನ್ನಾಗಾಗಿದೆ ಅಂತ. ನಾನಿವಾಗ ಊಟ ಮಾಡೋದಕ್ಕೆ ಹೋಗ್ತಾಯಿದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ. ಇದಕ್ಕೆ ನಾವು ರೊಟ್ಟಿ ಕೂಡ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡಿದ್ರಲ್ವ, ಮುದ್ದೆ ಮತ್ತು ಅವರೆಕಾಳು ಸಾಂಬಾರು ತುಂಬಾ ಟೇಸ್ಟಾಗಿರುತ್ತೆ. ಮುದ್ದೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಡೈಲಿ ತಿಂದರೂ ಏನೂ ಆಗಲ್ಲ. ನಾನು ತುಂಬ ದಿನ ಆಗಿತ್ತು ಮುದ್ದೆ ಮಾಡಿ, ಹಸಿಟ್ಟಿಲ್ಲ, ಇಲ್ಲ ಹೋಗಿಲ್ಲ, ಬೀಸ್ಕೊಂಡು ಬಂದಿಲ್ಲ ಅಂತ. ಬೀಸ್ಕೊಂಡು ಬಂದು ಮಾಡಿ ತುಂಬಾ ಒಳ್ಳೆಯದು. ಇದಕ್ಕೆ ತುಪ್ಪನ ಹಾಕ್ತೇನೆ ಮಕ್ಕಳಿಗೆ ಕೊಡಬೇಡಿ. ಮಕ್ಕಳಿಗೆ ತುಪ್ಪ ಹಾಕ್ಬಿಟ್ಟೆ ಕೊಡಿ, ತುಂಬಾ ಒಳ್ಳೆಯದು. ಏನೇ ಮಾಡಿ ತುಪ್ಪ ಹಾಕಿ ಕೊಡಿ ಮುದ್ದೆಗೆ, ಹಾಗೆ ಮುದ್ದೆಗೆ ಕೊಡಬೇಡಿ. ಇವತ್ತಿನ ಒಂದು ನನ್ನ ಅಡುಗೆ ಮನೆಯ ಲಾಗ್ ಹೇಗಿತ್ತು ಅಂತ ಹೇಳಿ, ಮುದ್ದೆ ಮತ್ತು ಸಾಂಬಾರು ಹೇಗಿತ್ತು ಅಂತ ನಿಮ್ಮನೇಲೂ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋನ ಇಷ್ಟೊತ್ತವರೆಗೂ ನೋಡಿದ್ದಕ್ಕೆ ನಿಮಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.